Start.
Take it easy policy. Take it easy policy. Take it easy policy.
ಅಷ್ಟೇ. You got the point? ಇವತ್ತಿಂದ ನೀವು just take it easy, seriously I'm telling you, because ನನ್ನ ಜೀವನದಲ್ಲಿ ಏನು ಗೊತ್ತಾ, ಜಾಸ್ತಿ ಸೋತವ್ರನ್ನ ನೋಡಿದ್ದೀನಿ. They are more successful than the rank students. Seriously I'm telling you, they are more successful than the rank students. So ನಾನೇನು ಗುಟ್ಟು ಹೇಳ್ಕೊಡ್ತೀನಿ ಅಂದರೆ, ನೀವು ಅಕಸ್ಮಾತ್ ಮಾರ್ಕ್ಸ್ ಜಾಸ್ತಿ ಬರಲಿಲ್ಲ ಅಂದರೂ ಬದುಕೋದು ಹೆಂಗೆ ಅಂತ ಹೇಳ್ಕೊಟ್ಬಿಡ್ತೀನಿ. ಆಗ ಒಂಚೂರು ಹೆಚ್ಚು ಕಡಿಮೆ ಆಗಲಿ ಬಿಡಿ, ಏನಂತೀರಾ? You got the point? ನಮ್ಗೇನಾಗಿದೆ, ಓ ಬರಲಿಲ್ಲ ಅಂದರೆ ಅವ್ರು ಹಿಂಗಂತಾರೆ, ಇವ್ರು ಹಿಂಗಂತಾರೆ, ನಿಮ್ಮ ಅಮ್ಮಂಗೆ ನಮ್ಮ ಪಕ್ಕದ ಮನೆಯವ್ರು ಅವ್ರು ಕೇಳ್ತಾರೆ, ಇವ್ರು ಕೇಳ್ತಾರೆ, ಅವ್ರ ಮಗಳಂತೆ ಇವ್ರ ಮಗಳೇ. ಅದು ನಿಮ್ಮ ಅಮ್ಮನ problem, it's not your problem, correct? Life ನಮ್ಮದೇನೆ. ನಾ ನಿಮ್ಮ ಅರ್ಥ ಮಾಡಿಸಿ, ಅಮ್ಮ ನಿಂದೇನು ನೋಡು, ಅಡುಗೆ ಮಾಡು, ಇದು ಮಾಡು, ನನಗೇನು ಟೈಮ್ ಟೈಮ್ ಸರಿ ಕೊಡು, ನೀವು ಹೇಳೋದು ನೋಡೇ ಅವ್ರು ಕೂಲ್ ಆಗಬೇಕು. ಈಗ ಆ್ಯಕ್ಚುಲಿ ಪೇರೆಂಟ್ಸಿಗೆ ಜಾಸ್ತಿ ಟೆನ್ಷನ್, ಅವ್ರು ಹಾಸ್ಪಿಟ್ಲಿಗೆ ಹೋಗ್ಬಿಡ್ತಾರೆ, ಅವ್ರಿಗೆಲ್ಲ ಬೇದಿ ಕಿತ್ಕೊಂಡ್ಬಿಡುತ್ತೆ ಅಲ್ವೇನ್ರಿ? ಏನಾರ ಆದರೆ ನಿಮ್ಗಾಗ್ಬೇಕಪ್ಪ, ಅವ್ರಿಗೆ ಯಾಕೆ ಆಗ್ಬೇಕು? ಏಯ್ ನೀವು ಕಳಿಸ್ರಿ, ಇದು ಮಾಡಿ ಅಂತ ಹೇಳ್ತೀನಿ. ಇಲ್ಲೊಂದು ಘಟನೆ ಹೇಳ್ಬಿಡ್ತೀನಿ ನಿಮಗೆ. ನನಗೆ ಎಸ್ ಎಲ್ ಸಿ ಸ್ಟೂಡೆಂಟ್ಸ್ ಕಂಡ್ರೆ ಒಂದು ಸ್ವಲ್ಪ ವಿಶೇಷವಾಗಿ ಹೇಳಬೇಕು. ಇದು ನನ್ನ ಜೀವನದಲ್ಲಿ ನಡೆದ ಘಟನೆ ಆದ್ದರಿಂದ ಈ ಘಟನೆ ಹೇಳ್ತಾ ಇದ್ದೀನಿ. ಹತ್ತತ್ರ ಒಂದು ಹದಿಮೂರು ಹದಿನಾಲ್ಕು ವರ್ಷದ ಹಿಂದೆ ವಿಕ್ಟೋರಿಯಾ ಹಾಸ್ಪಿಟ್ಲ್ ಗೊತ್ತಾ ಎಲ್ಲರಿಗೂ? ಅದರಲ್ಲಿ ಒಂದು ಮಾರ್ಚುರಿ ಸೆಕ್ಷನ್ ಅಂತ ಇದೆ. ಮಾರ್ಚುರಿ ಅಂದ್ರೇನು? ಡೆಡ್ ಬಾಡಿ, ಶವಾಗಾರ. ಅದರ ಮುಖ್ಯಸ್ಥರು ಅವ್ರು ಡಾಕ್ಟರ್ ದೇವದಾಸ್ ಅಂತ. ಅವ್ರ ಬಗ್ಗೆ ಒಬ್ಬ ಪತ್ರಿಕಾರ ಬರೆದ ರವಿ ಬೆಳಗೆರೆ ನನ್ನ ಹತ್ರ ಈ ಮಾತು ಹೇಳಿದ್ರು, ಆ ದೇವದಾಸ್ ಇದಾರಲ್ಲ, ಆ ಬ್ರಹ್ಮ ಬಂದು ರಿಪೋರ್ಟ್ ಚೇಂಜ್ ಮಾಡು ಅಂದ್ರು ಮಾಡಲ್ಲ ಅಂತ ಒಳ್ಳೆ ಮನುಷ್ಯ ಅಂದರು. ನನಗೇನು ಅನಿಸ್ಬಿಡ್ತು, ಆ ಮನುಷ್ಯ ನೋಡೇ ಬಿಡೋಣ, ಟಿ ವಿಗೆ ಇಂಟರ್ವ್ಯೂ ಮಾಡೋಣ ಅಂದ್ಬಿಟ್ಟು ಆರ್ಗನ್ ಡೊನೇಷನ್ ಬಗ್ಗೆ ನನ್ನ ಯೂಟ್ಯೂಬ್ ಚಾನಲ್ನಲ್ಲಿ ಅವ್ರ ವಿಡಿಯೋ ಇದೆ, ಡಾಕ್ಟರ್ ದೇವದಾಸ್. ಅವ್ರನ್ನ ಮೀಟ್ ಮಾಡೋಕ್ಕೆ ಹೋಗಿದ್ದೆ, ಪ್ಲ್ಯಾನ್ ಮಾಡ್ಕೊಳ್ಳೋಕ್ಕೆ, because ನಮ್ಮ ಲೈವ್ ಶೋಸ್ ಅಂತ. ಆ ಶವಾಗಾರಕ್ಕೆ ಹೋಗಿದ್ದೆ. ಈ ಥರ ಇದೇ ಥರ ಗ್ಲಾಸ್ ಟೇಬಲ್ಲು, ಇದ್ರ ಕೆಳಗಡೆ ಶೀಟ್ ಇತ್ತು, ಒಂದು ಶೀಟು, ಅದರಲ್ಲಿ ಒಂದು ಹದಿನೈದು ಇಪ್ಪತ್ತು ನೇಮ್ ಇತ್ತು. ನೋಡಿದೆ, ಅಟ್ರಾಕ್ಟಿವ್ ನೇಮ್ಸ್ ಎಲ್ಲ. ಕೇಳಿದೆ, ಜಯಪ್ರಕಾಶ್, ಇದೆಲ್ಲ ಎಸ್ ಎಸ್ ಎಲ್ ಸಿ ಓದ್ತಾ ಇದ್ದ ಮಕ್ಕಳ ಹೆಸರುಗಳು. ಏಪ್ರಿಲಲ್ಲಿ ಎಕ್ಸಾಮ್ ಅಂದರೆ ಫೆಬ್ರವರಿನಲ್ಲಿ ಸೂಸೈಡ್ ಮಾಡ್ಕೊಂಡಿರೋ ಲಿಸ್ಟ್ ಇದು ಅಂದರು. ನನಗೆ ಒಂಥರ ಶಾಕ್ ಆಗೋಯ್ತು. ಆಮೇಲೆ ಒಂದು ಮಾತು ಹೇಳಿದ್ರು ನನಗೆ, ನೀವು ಎಲ್ಲೇ ಸ್ಟೂಡೆಂಟ್ಸ್ ಹತ್ರ ಹೋದಾಗ ಒಂದು ಮಾತು ಹೇಳಿ Jayaprakash, life is bigger than death.
ಬದುಕು ಜೀವನದಲ್ಲಿ ಜೀವನ ತುಂಬ ದೊಡ್ಡದು, ಸಾವಿಗಿಂತ ದೊಡ್ಡದು. ಎಷ್ಟು ಜನ ಒಪ್ತೀರ? Is it not life is bigger than death? ಅವ್ರು ಯಾವ ಸೂಸೈಡ್ ಮಾಡ್ಕೊಳ್ಳೋ ಯೂಸ್ಲೆಸ್ ಫೆಲೋಗಳು, ಕರೆಕ್ಟಾ? ಅವ್ರು ಹಂಗೆ ಹೇಳಿದ್ದಕ್ಕೆ ಏನು ಮಾಡಿದೆ, ನಾನೊಂದು ಟಿ ವಿ ಶೋ ಮಾಡಿದೆ, ಸೋಲುಗಳಿಗೆ ಅಂಜದಿರಿ ಅಂತ. ಒಂದು ಸಾವಿರ ಕಾಲ್ಸ್ ಬಂತು, ಮುನ್ನೂರು ಜನ ನನ್ನ ನೋಡಕ್ಕೆ ಬಂದರು. Then I have decided, ಜನಕ್ಕಿದು ಬೇಕಾಗಿದೆ. ಎಲ್ಲರೂ ನೀನು ಗೆದ್ರೆ ಅದು ಕೊಡಿಸ್ತೀನಿ ಇದು ಕೊಡಿಸ್ತೀನಿ ಅಂತಾರೆ, ಸೋತ್ರೆ ಫೇಲ್ ಆದರೆ ನಾನಿದ್ದೀನಿ ಅಂತ ಯಾವ ಅಪ್ಪ ಅಮ್ಮ ಹೇಳ್ತಾ ಇಲ್ಲ. I am the only father. ನನ್ನ ನನ್ನ ಮಕ್ಳಿಗೆ ನಾನು ಹೇಳಿದ್ದೀನಿ, don't worry ಅಂತ ಹೇಳಿದ್ದೀನಿ. Seriously I am telling you, marks doesn't determine your life, but marks are required for the system. Correct? ನಾವು ಒಂದು ಕೋರ್ಸ್ಗೆ ಹೋಗಬೇಕು, ಮತ್ತೊಂದಕ್ಕೆ ಬೇಕು, ಬಟ್ ಮಾರ್ಕ್ಸೇ ಎಲ್ಲ. ಇನ್ನೂ ಒಂದು ಸತ್ಯ ಹೇಳ್ಬಿಡ್ತೀನಿ, ಜಾಸ್ತಿ ಮಾರ್ಕ್ಸ್ ತೆಗಿದೆ ಇದ್ದವರೆಲ್ಲ ನಮ್ಮನ್ನು ಆಳ್ತಾ ಇದ್ದಾರೆ, ಕರೆಕ್ಟಾ? ಚೆನ್ನಾಗಿ ಮಾರ್ಕ್ಸ್ ತೆಗೆದವ್ರು ಏನು ಮಾಡ್ತಾವ್ರೆ ಅವ್ರ ಮುಂದೆ? ಅದಕ್ಕೆ ನಾನು ಗೌರ್ಮೆಂಟ್ ಆರ್ಟ್ಸ್ ಕಾಲೇಜ್ಗೆ ಹೋಗ್ತಾ ಇದ್ದೆ ಟ್ರೈನಿಂಗಿಗೆ. ಮೂರು ಮೂರು ತಿಂಗಳಿಗೆ ಬಣ್ಣ ಹೊಡೆಯೋರಲ್ಲಿ. ಯಾಕೆಂದರೆ ಅದೇ ನಮ್ಮ ಸ್ಟೂಡೆಂಟು, ಅದೇ ಸರ್ ಒಂದು ಎಂಟತ್ತು ವರ್ಷ ಇಲ್ಲೇ ಹಾಸ್ಟೆಲಲ್ಲಿ ಇದ್ಕೊಂಡು ಡಿಗ್ರಿ ಮಾಡಿದ್ರಲ್ಲ ಸರ್, ಅವರೇ ಈಗ ಮಿನಿಸ್ಟ್ರು, ಅದಕ್ಕೆ ಸ್ಯಾಂಕ್ಷನ್ ಮಾಡ್ತಾರೆ ಅಂತ. Clear? So marks are required, but ಮಾರ್ಕ್ಸೇ ಎಲ್ಲವೂ ಅಲ್ಲ. ಎಷ್ಟು ಸೈಲೆಂಟ್ ಆಗ್ಬಿಟ್ರಿ ಅಲ್ಲ ನೀವು? ಅದು ಸ್ಕೂಲಲ್ಲಿ ಬಂದು ಹಿಂಗೆ ಹೇಳ್ಬಾರ್ದು, ಆದರೂ ಹೇಳ್ತಾ ಇದ್ದೀನಿ. ಏನಕ್ಕೆ ಅಂದರೆ ನನಗೆ ನಿಮ್ಮ life is more important than your marks. Do you agree with me?
Yes.
We should watch our life is bigger than this bloody marks. ಏನಂತ ಎಲ್ಲ ಮಾರ್ಕ್ಸ್ ಮಾರ್ಕ್ಸ್ ಅಂದ್ಬಿಟ್ಟು ಒಂಥರ ಟೆನ್ಷನ್ ಆಗೋಗಿದೆ. ಸೊ ಆ ಟೆನ್ಷನ್ ರಿಲೀಸ್ ಮಾಡ್ಕೊಳ್ಳಿ. Clear? Are you with me?
Yes, sir.
Life is bigger. ಒಂದು ಎಕ್ಸಾಮ್ ಏನೋ ಒಂದು ಹೆಚ್ಚು ಕಡಿಮೆ ಆಯಿತು ಅಂದರೆ ಇನ್ನೊಂದ್ಸರಿ ಬರೆದ್ರೆ ಆಯ್ತು ಅಷ್ಟೇ. ಅದಕ್ಕೆ ಯಾಕೆ ತಲೆ ಕೆಡಿಸ್ಕೊತೀರ? ಕೆಲವ್ರಿಗೆ ಎಮರ್ಜಿ ಏನೋ ಹೆಲ್ತ್ ಅಪ್ಸೆಟ್ ಆಗುತ್ತೆ ಕೆಲವು ಸರಿ. ಇನ್ನೊಂದು ಆ್ಯಕ್ಚುಲಿ ಟೆನ್ಷನ್ ಮಾಡ್ಕೊಳ್ಳೋದ್ರಿಂದ, ಸ್ಟ್ರೆಸ್ ಮಾಡ್ಕೊಳ್ಳೋದ್ರಿಂದ ನಿಮ್ಮ ಮಾರ್ಕ್ಸ್ ಜಾಸ್ತಿ ಬರುತ್ತೆ ಅಂದರೆ ಮಾಡ್ಕೊಳ್ಳಿ, ಕರೆಕ್ಟಾ? ನಾನೀಗ ಒಂದು ಕೇಳ್ತಾ ಇದ್ದೀನಿ ಅಂತ, ಸಾರ್ ನಾನು ಟೆನ್ಷನ್ ಮಾಡ್ಕೋತೀನಿ, ನನ್ನ ಮಾರ್ಕ್ಸ್ ಜಾಸ್ತಿ ಆಗುತ್ತಾ ಅಂತ ಯಾರು ಹೇಳಿ, ಯಾರು ಹೇಳ್ತೀರಾ? ಮತ್ತೆ ಯಾಕೆ ಮಾಡ್ಕೋಬೇಕು ನಾನು? ಸೊ ನಾನು ಹೇಳಿ ತ್ರೀ ಸಿ ಫಾರ್ಮುಲಾ ಹೇಳಿದ್ರೆ ಕೂಲ್ ಕಾಮ್ ಕಂಫರ್ಟಬಲ್ ಮೂರು ಸಲ ಹೇಳಿ.
Cool, calm, comfortable. Cool, Comfortable. Cool, calm, comfortable.
That's it. ನಾನು ಹೇಳಿದ ಫಾರ್ಮುಲಾ ಮಾಡಿದ್ರೆ ನಿಮಗೆ ಉತ್ತರ ಬರ್ತಾ ಇರಲ್ಲ. ಕೆಲವು ಯಾವುದೋ ಒಂದೆರಡು ಕ್ವಶನ್ನು, ಅದಕ್ಕೂ ಐಡಿಯಾ ಬಂದ್ಬಿಡುತ್ತೆ. ಏ ಇಷ್ಟೇನಾ, ಅವತ್ತು ಯಾವತ್ತೋ ಹೇಳಿದ್ರು, ಬೇರೆದೆಲ್ಲ ಬರೆದ್ರಿ, ಇದು ಬರೆಯಲ್ಲ ಅನ್ಕೊಂಡಿದ್ದೆ, ಬಂದ್ಬಿಡ್ತು ಐಡಿಯಾ. ಯಾವಾಗ ನೀವು ಕೂಲು ಕಾಮು ಕಂಫರ್ಟಬಲ್ ಇದ್ದಾಗ. ಟೆನ್ಷನ್ ಮಾಡ್ಕೊಂಡ್ರೆ ಬರುತ್ತೆ, ಅದು ಇಲ್ಲಿರುತ್ತೆ, ಇಲ್ಲಿಗೆ ಬರಲ್ಲ. ಯಾವ್ದು better? Stress free is better, enthusiasm is better. ಉತ್ಸಾಹ, ಪ್ರೀತಿ, ಇನ್ವಾಲ್ವ್ಮೆಂಟ್, ಮತ್ತೆ ನನ್ನನ್ನು ನಾನು ಇಷ್ಟಪಡೋದು, ನನ್ನನ್ನು ನಾನು ನಂಬೋದು. ಎಲ್ಲದಕ್ಕಿಂತ ಮುಖ್ಯವಾಗಿ ಏನು ಅಂದರೆ ನಮ್ಮ ಮೇಲೆ ನಂಬಿಕೆ ಇರಲ್ಲ. ಎಲ್ಲಿವರೆಗೂ ನಮಗೆ ನಂಬಿಕೆ ಇರಲ್ಲ, ನಾವು ಜೀವನದಲ್ಲಿ ಉದ್ಧಾರನೂ ಆಗಲ್ಲ. ಸೊ ಸೆಲ್ಫ್ ಬಿಲೀಫ್, ಸ್ವಯಂ ನಂಬಿಕೆ ತುಂಬ ಇಂಪಾರ್ಟೆಂಟ್. ಸೆಲ್ಫ್ ಬಿಲೀಫ್, ಸ್ವಯಂ ನಂಬಿಕೆ. ಯಾರೇನಾರು ಹೇಳಿ ನನಗೆ ನಂಬಿಕೆ ಇದೆ, ನಾನು ಮಾಡ್ತೀನಿ, yes I can do it, I can do it ಅನ್ನೋ ಫೀಲಿಂಗ್ ಬರಬೇಕು. ಸೆಲ್ಫ್ ಬಿಲೀಫ್ ಜೊತೆಗೆ ನನಗೆಲ್ಲ ಈ ಮಾತಾಡೋದು ಅರ್ಥ ಆಗುತ್ತೆ ಅಂತ ಗೊತ್ತಿದೆ, ಇಬ್ರು ಆಡಿದ್ದಾರೆ ಅಂದರೂ ಇಬ್ರು ಮಾತಾಡ್ಕೊಂಡ್ರೆ ನಾನೇನು ಮಾಡಲಿ? ಆ? ಆಡ.